ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಹೊಸ ಹೊಸ ಟ್ವಿಸ್ಟ್ ಪಡೆದುಕೊಂಡು ಮುನ್ನುಗ್ತಾ ಇದೆ. ಅದರಂತೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಯಾರು ಊಹಿಸಲಾರದ ಟ್ವಿಸ್ಟ್ಗಳು ಸ್ಪರ್ಧಿಗಳಿಗೆ ಎದುರಾಗ್ತವೆ. ಪ್ರತಿ ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋ ಸ್ಪರ್ಧಿಗಳನ್ನು ಹೆಸರು ತೆಗೆದುಕೊಳ್ತಾರೆ. ಆದರೆ ಈ ಬಾರಿ ಅಚ್ಚರಿಯ ರೀತಿಯಲ್ಲಿ ಬಿಗ್ ಬಾಸ್ ಮನೆಯಿಂದ ಸ್ಟ್ರಾಂಗ್ ಸ್ಪರ್ಧಿ ಇವರೇ ವಿನ್ನರ್ ಅಂತ ತಗೊಂಡಿದ್ದ ಸ್ಪರ್ಧಿಗಳಿಗೆ ಶಾಕ್ ಎದುರಾಗಿದೆ. ಹೌದು, ಕಳೆದ ವಾರ ಬಿಗ್ ಬಾಸ್ ಮನೆಯಿಂದ ಶಿಶಿರ್ ಆಚೆ ಬಂದಿದ್ದರು. ವೈಯಕ್ತಿಕ ಸಮಸ್ಯೆಯಿಂದ ಗೋಲ್ಡ್ ಸುರೇಶ್ ಹೊರ ಬಂದಿದ್ದರು. ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು Trivikram, ಮೋಕ್ಷಿತಾ, ಹನುಮಂತ್, ರಜತ್ ಹಾಗೂ ಕ್ಯಾಪ್ಟನ್ ಭವ್ಯ ಅವರಿಂದ ಐಶ್ವರ್ಯ ನಾಮಿನೇಟ್ ಆಗಿದ್ದರು. ಆದರೆ ಅಚ್ಚರಿ ಎಂಬಂತೆ ಈ ವಾರ Trivikram ಬಿಗ್ ಬಾಸ್ ಮುಖ್ಯದ್ವಾರದಿಂದ ಆಚೆ ಬಂದಿದ್ದಾರೆ. Trivikram ಆಚೆ ಹೋಗ್ತಾ ಇದ್ದಂತೆ ಮನೆ ಮಂದಿ ಫುಲ್ ಶಾಕ್ ಆಗಿದ್ದಾರೆ. ಅದರಲ್ಲೂ ಭವ್ಯ ಗೌಡ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಬಿಗ್ ಬಾಸ್ ಪ್ಲೀಸ್ ವಾಪಸ್ ಕಳಿಸಿ ಅಂತ ಕಣ್ಣೀರು ಹಾಕಿದ್ದಾರೆ. ಆದರೆ ಮನೆ ಮಂದಿ ಏನಾದರೂ ಟ್ವಿಸ್ಟ್ ಇರ್ಬೋದು ಅಂತ ಅಂದುಕೊಂಡಿದ್ರು. ಅವರೆಲ್ಲ ಮತ್ತೆ Trivikram ಆಚೆ ಬಂದೇ ಬರುತ್ತಾರೆ ಅಂತ ಕಾಯ್ತಾ ಇದ್ರು. ಆದರೆ Trivikram ಬಂದಿಲ್ಲ. ಆದರೆ ಹಿಂದಿನ ಸಂಚಿಕೆಯ ಕೊನೆಯಲ್ಲಿ ಎಲ್ಲರಿಗೂ ವೋಟಿಂಗ್ ಮಾಡಲು ಲೈನ್ಸ್ ತೆರೆದಿರಲಿಲ್ಲ. ಹೀಗಾಗಿ Trivikram ಅವರನ್ನು ಸೀಕ್ರೆಟ್ ರೂಮ್ಗೆ ಕಳಿಸಿರಬಹುದು. ಮುಂದಿನ ಸಂಚಿಕೆಯಲ್ಲಿ Trivikram ಮತ್ತೆ ಬಿಗ್ ಬಾಸ್ ಮನೆಗೆ ವಾಪಸ್ ಬರುತ್ತಾರಾ ಅಥವಾ ಮತ್ತೆ ಬಿಗ್ ಬಾಸ್ ಟ್ವಿಸ್ಟ್ ಇಡುತ್ತಾರಂತ ಕಾದು ನೋಡಬೇಕು.